ಯಾದಗಿರಿ ಜಿಲ್ಲೆಯ ಶಹಾಪುರ ನಗರದ ಹೊರವಲಯದಲ್ಲಿ ರಾಜೀವ್ ಗಾಂಧಿ ವಸತಿ ನಿಲಯ ಯೋಜನೆ ಅಡಿಯಲ್ಲಿ ಸುಮಾರು ಎರಡುನೂರಕ್ಕೂ ಹೆಚ್ಚು ಮನೆಗಳನ್ನು ನಿರ್ಮಾಣ ಮಾಡಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಿರ್ಮಾಣಗೊಂಡಿರತಕ್ಕಂಥ ನಿರ್ಮಾಣ ಪ್ರಾರಂಭವಾಗಿ ಇಲ್ಲಿವರೆಗೆ ಏನದ ಮುಕ್ತಾಯ ಆಗಿಲ್ಲ. ನಡುಬರ ಕೊರೋನಾ ಟೈಮ್ದಲ್ಲಿ ಎರಡು ವರ್ಷ ರದ್ದಾಗಿರೋದಂತ ಈಗೆಲ್ಲ ಸಂಪೂರ್ಣ ಮನೆಗಳೆಲ್ಲ ಸಂಪೂರ್ಣ ನಿರ್ಮಾಣ ಆಗಿ ಕಲರ್ ಹೊಡೆದ ಕೇಸಿ ತಕ್ಷಣ ಬಡವರಿಗೆ ವಿತರಣೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಯಾಕಂದರೆ ಅಲ್ಲಿ ಅನೈತಿಕ ಚಟುವಟಿಕೆ ತಾಣಾಗಿ ಮಾರ್ಪಡ್ತಿದೆ. ಸಾಕಷ್ಟು ಜನ ಕುಡುಕರೆಲ್ಲ ಕೂತಲ್ಲೆಲ್ಲ ಮದ್ಯದ ಬಾಟ್ಲುಗಳು ಎಸ್ತಕ್ಕಂಥ ವ್ಯವಸ್ಥೆ ಆಗಿದೆ. ಮತ್ತು ನಿರಂತರ ಮಳೆಲಿಂತ ಏನಾದ್ರು ಜಾಲಿ ಕಂಟಿಗಳನ್ನು ಬೆಳೆದಗಸಿ ವಿಷಜಂತುಗಳ ಅವಳಿ ಹೆಚ್ಚಾಗಿದ್ದು ತಕ್ಷಣ ಅದು ಸ್ವಚ್ಛಗೊಳಿಸಿ ಕಲರಿಂಗ್ ಮಾಡಿ ಮತ್ತು ಸಾರ್ವಜನಿಕರು ವಿತರಣೆ ಮಾಡಿ ಅಲ್ಲಿ ಬಳಕೆಗೆ ಆದಂಥ ವ್ಯವಸ್ಥೆ ಆದ್ರೆ ಸಾಕು, ಅಲ್ಲಿ ಸ್ವಚ್ಛತೆ ಆದ ನಂತರ ಏನದ ಸಿಸಿ ರಸ್ತೆ, ಚರಂಡಿ ಅವೆಲ್ಲ ಮೂಲ ಸೌಕರ್ಯ ಒದಗಿಸಿಕೊಟ್ರೆ ಅನುಕೂಲ ಆಗ್ತಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ರೋಡ್ ಹೊಸ ಬಸ್ ಹೋಗ್ತಾನೆ ರೋಡ್.
ಇದು ಹೊಸ ಬಸ್ ಸ್ಟ್ಯಾಂಡ್ ಗೊತ್ತು, ಒಂದು ಐವತ್ತು ಸೆಕೆಂಡ್ ವಿಡಿಯೋ.
ಇಲ್ಲ, ಅಷ್ಟು ಮಣ್ಣು.
ಶಾಪೂರ್ ತಾಲೂಕಿನ ಹೊರವಲಯದಲ್ಲಿ ಬೇವಿನಹಳ್ಳಿ ರಸ್ತೆಯಲ್ಲಿರುವ ರಸ್ತೆಯಲ್ಲಿ ನಿರ್ಮಾಣವಾಗಿರುವ ಎರಡುನೂರು ಮನೆಗಳು ಎರಡುನೂರು ಮನೆಗಳು ಪೂರ್ಣ ಪೂರ್ಣ ಪೂರ್ಣಗೊಂಡಿವೆ. ಅದನ್ನು ಹಂಚದೆ ಹಾಗೆ ಬಿಟ್ಟಿದ್ದು, ಅಲ್ಲಿ ಕುರಿ, ಮೇಕೆ ಮತ್ತು ಕುಡುಕರ ಹಾವಳಿ ಹೆಚ್ಚಾಗಿದ್ದು, ಕೂಡಲೇ ಬಡರ ಬಡ ಕುಟುಂಬಗಳಿಗೆ ಆ ಮನೆಗಳನ್ನು ನೀಡಿ ಅಲ್ಲಿ ಒಂದು ಸಣ್ಣ ಗ್ರಾಮ ಗ್ರಾಮವನ್ನು ಉದ್ಭವ ಮಾಡಬೇಕಾಗಿ ವಿನಂತಿ. ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಈಗಾಗಲೇ ಕೂಡಲೇ ಅದಕ್ಕೆ ಗಮನ ಹರಿಸಿ ಬಡ ಜನರಿಗೆ ನೀಡಬೇಕೆಂದು ಕೇಳಿಕೊಳ್ತೇನೆ.
ನಿಮ್ಮ ಹೆಸರು?
ಮಹೇಶ್ ಕಿರ್ಗಿ.